Yes, good morning guys, welcome back my YouTube channel. ನಾನಿವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ಸೊ ಅದಕ್ಕೋಸ್ಕರ ಬಸ್ ಸ್ಟ್ಯಾಂಡ್ ತನಕ ನಡ್ಕೊಂಡು ಹೋಗ್ತಾ ಇದ್ದೇನೆ. ಎಸ್, ನಾನು ಬಸ್ಸಿಂದ ಇಳಿದು ಬಿಟ್ಟು ಇಲ್ಲೇ ಮನೆ ಹತ್ರ ಹೋಗ್ತಾ ಇದ್ದೇನೆ. ಸೊ ಇಲ್ಲಿ ಡ್ರ್ಯಾಗನ್ ನಟ್ಟಿದ್ದೆ ನೋಡಿ, ಡ್ರ್ಯಾಗನ್ ಆಗ್ತಾ ಇದೆ. ಇದು ಡ್ರ್ಯಾಗನ್ನ ತೋಟ ನೋಡಿ, ಕಾಯಿ ಆಗ್ತಾ ಇದೆ. ಇಂದು ಇನ್ನೂ ಹಣ್ಣಾಗಬೇಕು. ಡ್ರ್ಯಾಗನ್ ತೋಟ ಆಚೆ ಫುಲ್ ಇದೆ. ಅದು ಇದು ರೋಡ್ ಸೈಡ್ ಇಷ್ಟೇ ಕಾಣೋದು. ಏನದು ತಿನ್ನೋದು?
ರೊಟ್ಟಿ.
ಹೇಗಿದೆ?
ಚೆನ್ನಾಗಿದೆ.
ಹೌದಾ, ತಿನ್ನಿ ತಿನ್ನಿ. ಸೊ ಹಾಗೆ ಮನೆಗೆ ರೀಚ್ ಆದ ತಕ್ಷಣ ಮಕ್ಕಳ ಜೊತೆ ನಾನು ಬ್ರೇಕ್ಫಾಸ್ಟ್ ಮುಗಿಸಿದೆ. ನಂತರ ಅಕ್ಕ ಹೇಳಿದರು ಹಟ್ಟಿಯಲ್ಲಿದ್ದ ಒಂದು ದನವನ್ನು ಹೋಗಿ ತೋಟದಲ್ಲಿ ಕಟ್ಟಲಿಕ್ಕೆ, ಅಂದರೆ ಮೇಯಲಿಕ್ಕೆ. ಅದನ್ನು ತಗೊಂಡು ತೋಟದ ಹತ್ರ ಹೋಗ್ತಾ ಇದ್ದೇನೆ. ಅದು ಸೀದಾ ಹೋಗೋದಿಲ್ಲ, ಎಲ್ಲೆಲ್ಲಿ ಏನೆಲ್ಲ ಇದೆ ಅದನ್ನು ತಿಂದ್ಕೊಂಡು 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 ಹೋಗೋದು. ಸೊ ಹಾಗೆ ಅದನ್ನು ತೋಟಕ್ಕೆ ತೋಟದಲ್ಲಿ ಮೇಯಲಿಕ್ಕೆ ಕಟ್ಟಲಿಕ್ಕೆ ಹೊರಟೆ. ಇಲ್ಲೊಂದು ಹಲಸಿನ ಮರ ಇದೆ. ಇದನ್ನು ಯಾಕೆ ತೋರಿಸ್ತಾ ಇದ್ದೇನೆ ಅಂತ ಹೇಳಿದರೆ, ಇದು ನೋಡಿ ಇಷ್ಟೇ ದೊಡ್ಡದಾಗೋದು, ಬರೇ ಒಂದು ಸಣ್ಣ ಬಾಲಿನಷ್ಟೇ ದೊಡ್ಡದಾಗೋದು. ಎಲ್ಲರೂ ಹಲಸಿನ ಹಣ್ಣು ನೋಡಿರ್ತೀರ. ಸೊ ಇಂಥದ್ದು ಸ್ವಲ್ಪ ಅಪರೂಪ, ಅದಕ್ಕೋಸ್ಕರ ನಾನು ತೋರಿಸ್ತಿದ್ದೇನೆ. ಇದು ಸಹ ನಾವು ಸಣ್ಣದಿರುವಾಗಲಿಂದ ನಮ್ಮ ತೋಟದಲ್ಲಿದೆ. ಅದರಲ್ಲಿ ಹಣ್ಣು ಕೂಡ ಜಾಸ್ತಿ ಸಿಗೋದಿಲ್ಲ, ಒಂದೆರಡು ಅಷ್ಟೇ ಸಿಗೋದು. ಸೊ ಇಷ್ಟೇ ದೊಡ್ಡದಾಗೋದು. ಹಾಗೆ ಪಕ್ಕದಲ್ಲಿ ನೋಡುವಾಗ ನಮ್ಮ ಮಾವನವರ ತೋಟದಲ್ಲಿ ಜೇನು ಕೂಡ ಸಾಕ್ತಾರೆ ನೋಡಿ. ಹಳ್ಳಿಯಲ್ಲಿ ಯಾವುದು ಕೂಡ ಮಾಡ್ಬೋದು ಅಂತ ಹೇಳಿದರೆ, ಸೊ ಇದನ್ನು ಕೂಡ ಮಾಡ್ಬೋದು. ಇದು ಜೇನುವನ್ನು ಸಾಕುವಂಥದ್ದು. ಇದರಲ್ಲಿ ನೋಡಿ ಜೇನು ಹುಳ ಬರ್ತಾ ಹೋಗ್ತಾ ಇದೆ. ಇಲ್ಲಿ ಕೆಳಗಡೆಯಿಂದ ಜೇನು ಬರ್ತಾ ಹೋಗ್ತಾ ಇರ್ತದೆ. ಹಾಗೆ ನಮ್ಮ ಪಕ್ಕದಲ್ಲಿ ಒಂದು ಸಣ್ಣ ಪುನರ್ಪುಳಿ ಗಿಡ ಕೂಡ ಇತ್ತು. ಸೊ ಅದರಲ್ಲಿ ಒಂದು 2-3 ಹಣ್ಣು ಬಿಟ್ಟಿತ್ತು. ಹಾಗೆ ಆಚೆ ಹೋಗಡೆ ಆ ಕಡೆ ಹೋದರೆ ತುಂಬ ಸಿಗುತ್ತೆ. ಅಂದರೆ ತೋಟದ ಪಕ್ಕದಲ್ಲಿ ಇದ್ದದ್ದು ಇದೊಂದು ಸಣ್ಣ ಗಿಡ. ಆಚೆ ಗುಡ್ಡದಲ್ಲಿ ಹೋದರೆ ಇನ್ನೂ ಕೂಡ ಪುನರ್ಪುಳಿ ಹಣ್ಣಾಗ್ತಾ ಇದೆ. ಸೊ ಈಗ ಇದರದ್ದು ಸೀಸನ್. ಹಾಗೆ ದನ ಕಟ್ಟಿ ಮನೆಗೆ ಬಂದೆ. ಸೊ ನಿನ್ನೆ ರಾತ್ರಿ ಸ್ವಲ್ಪ ಅಡಿಕೆ ಸಿಪ್ಪೆ ಸುಳಿದಿದ್ದದನ್ನು ಸಿಪ್ಪೆಯನ್ನು ಮಕ್ಕಳು ಎತ್ತಿ ಬಿಸಾಡ್ತಾ ಇದ್ದಾರೆ. ಅವರಿಗೆ ಆಟ ಸಾಕಾಗಿ ಈಗ ಕೆಲಸ ಬೇಕಂತ ಹಾಗೆ ಕೆಲಸ ಮಾಡ್ತಾ ಇದ್ದಾರೆ ನೋಡಿ.
ಸೊ ಕೆಲಸ ಎಲ್ಲ ಮುಗಿಸಿ ಅವತ್ತು ರಾತ್ರಿ ಅಂದರೆ ಮನೆಯಲ್ಲಿ ಹಿಂದ್ಗಡೆ ಬಾತ್ರೂಮ್ ಕಟ್ತಾ ಇದ್ದಾರೆ. ಸೊ ನಮ್ಮ ಹಳ್ಳಿಯಲ್ಲಿ ಡ್ರೈನೇಜ್ ಎಲ್ಲ ವಾಶ್ರೂಮಿಗೆ ಈ ಥರ ಗುಂಡಿ ತೆಗೆದು ರಿಂಗ್ ಹಾಕಿ ಗುಂಡಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಗುಂಡಿ ತೆಗಿತಾ ಇದ್ರು. ಒಂದು ಅರೌಂಡ್ 5 ಫೀಟ್ ಆಗಿತ್ತು. ಸೊ ಭಾವ ಸಹ ಇದ್ದಾರೆ. ಅದರಿಂದ ಮಣ್ಣು ತೆಗೆದು ಮೇಲೆ ಬಿಸಾಡಲಿಕ್ಕೆ ತುಂಬ ಕಷ್ಟ. ಅಂದರೆ ನಮ್ಮ ಎತ್ತರಕ್ಕೆ ಗುಂಡಿಯಾಗಿದೆ. ಆ ಗುಂಡಿಯಿಂದ ಮೇಲೆ ಮಣ್ಣು ಕೂಡ ಹಾಕಬೇಕು. ಸೊ ಗುಂಡಿಯಿಂದ ಮೇಲೆ ಬರಲಿಕ್ಕೆ ಸ್ವಲ್ಪ ಕಷ್ಟ. ಹಾಗೆ ಅಕ್ಕನವರು ಕೆಳಗಿಂದ ಮೇಲೆ ಇಳಿತಾ ಇದ್ದಾರೆ. ಸೊ ಹೆಣ್ಮಕ್ಳಿಗೆ ಆಗದ ಕೆಲಸ ಯಾವುದೂ ಇಲ್ಲ. ನಮಗೆ ಅಪ್ಪ ಎಲ್ಲ ಸಣ್ಣದಿಂದಲೇ ಎಲ್ಲ ಕೆಲಸನೂ ಕಲಿಸಿದ್ದಾರೆ. ಸೊ ಆದ್ದರಿಂದ ಈ ಟೈಮಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ನಿಮಗೆಲ್ಲರಿಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೆ ಈ ವಿಡಿಯೋ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.